ಹೇ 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 ಲಾ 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 ಲಾ. ಹೇ ಯೋಧ, ನಿನಗೆ ನೀನೇ ಆಯುಧ. ಹೇ ಹೇ ಯೋಧ, ನಿನಗೆ ನೀನೇ ಆಯುಧ.
ಯಾರು
ನಿಲ್ಲು ದೀಪ, ನಿಲ್ಲು.
ಯಾರು ತಾವು?
ಯಾರು ನೀನ್ ಯಾರು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು, ಬಟ್ ನಾನು ಯಾರು ಎನ್ನುವುದು ನಿನಗೆ ಗೊತ್ತಿಲ್ಲ ಅಲ್ವಾ?
ಹಲೋ ಮಿಸ್ಟರ್, ನೀವು ಹೇಳಿದ ತಕ್ಷಣ ಗೊತ್ತಿರೋಕೆ ನೀವೇನು ಮಹಾತ್ಮ ಗಾಂಧಿನ ಇಲ್ಲ ಸುಭಾಷ್ ಚಂದ್ರ ಬೋಸ?
ಮಹಾತ್ಮ ಒಂದು ಮಹಾತ್ಮ ಗಾಂಧೀಜಿಯ ಜನ್ಮದಿನದಂದು ಕಾಲೇಜ್ ಗ್ಯಾದರಿಂಗ್ ದಿನ ನನ್ನ ಕೆನ್ನೆಗೆ ಹೊಡೆದ ಗಾಯ ಇನ್ನೂ ಮಾಸಿಲ್ಲ.
ಓಹೋ
ಈಗಲಾದ್ರೂ ಗೊತ್ತಾಯ್ತಾ ನಾನು ಯಾರು ಅಂತ?
ಓಹೋ, ನೀನಾ? ಅಂದು ನನ್ನನ್ನು ಕೆಣಕಿ ಕೋಪಕ್ಕೆ ಗುರಿಯಾಗಿ ನನ್ನ ಕೈಯಲ್ಲಿ ಏಟು ತಿಂದ ಆ ವಿಷಕಂಠ ತಾನೆ?
ವಿಷಕಂಠ. ಹೌದು ದೀಪ, ಅದೇ ವಿಷಕಂಠ. ಬರೀ ವಿಷಕಂಠನಲ್ಲ, ಹೊರಗಾಯಗೊಂಡ ಕಟಸರ್ಪ ಈ ವಿಷಕಂಠ.
ಲೇ, ಘಟ ಸರ್ಪವೇ ಆಗಲಿ ವಿಷ ಸರ್ಪವೇ ಆಗಲಿ, ಮರ್ಯಾದೆಯಲ್ಲಿ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗು, ಹೊರಟು ಹೋಗಲು ಬಂದಿಲ್ಲ ದೀಪ. ಕತ್ತಲೆ ಆಗಿರುವ ಈ ನಿನ್ನ ಬಳಕೆಗೆ ಬೆಂಕಿ ಬೆಳಕು ಬರಿಸಿ ನಿನ್ನ ಬಾಳನ್ನೇ ಬೆಳಗಲು ಬಂದ ಅಗ್ನಿದೇವ ಈ ವಿಷಕಂಠ.
ಅಂದ್ರೆ ಅಂದ್ರೆ ನಿನ್ನ ಮಾತು?
ಏ ದೀಪ, ಮುತ್ತಿನಂತೆ ಮೆತ್ತನೆರುವ ನಿನ್ನ ದೇಹದ ಹುತ್ತಕ್ಕೆ ಸುತ್ತಲೂ ಮೆತ್ತಿ ಸ್ತ್ರೀಲಿಂಗದಲ್ಲಿ ಹೆಡೆ ಎತ್ತಿ ವಿಷ ಕಕ್ಕಲು ಬಂದ ವಿಷ ಪುರುಷ ಈ ವಿಷಕಂಠ.
ಲೇ ವಿಷಕಂಠ, ಬಾಯಿ ಬಿಗಿ ಹಿಡಿದು ಮಾತನಾಡು. ನೋಡು, ಹೆಚ್ಚಿಗೆ ಮಾತಾಡಿದ್ರೆ ಪರಿಣಾಮ ನೆಟ್ಟಾಗಿರೋದಿಲ್ಲ.
ಪರಿಣಾಮ ಏ ದೀಪು, ಪರಿ ನಾರಿಯರು ಪರಿ ಪರಿ ಬೇಡಿಕೊಂಡರು ಅವರ ಶೀಲದ ಪರದೆ ತರ ಮರೆಯಲ್ಲಿ ಹರಿದು ಅವರ ಹಣೆ ಬರವನ್ನೇ ಬದಲಿಸಿದ ಬ್ರಹ್ಮ ಈ ವಿಷಕಂಠ. ನೋಡು, ಸುಮ್ಮನೆ ಒಪ್ಪಿ ಅಪ್ಪಿದರೆ ಸರಿ, ಇರದೆ
ಲೇ ಛೀ! ಕೈ ಬಿಟ್ಟು ಮಾತಾಡೋ ಕೋತಿ, ಇನ್ನೊಂದು ಸಾರಿ ನಾನು ಕೈ ಹಿಡಿದ್ರೆ ಅಗ್ನಿಯಾಗಿ ನಿನ್ನನ್ನು ಸುಟ್ಟು ಬಿಡುವೆ. ಎಚ್ಚರ.
ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ಹುಡುಗಿ ಹೆಚ್ಚಿಗೆ ಉಚ್ಚರಿಸಿದರೆ ಹಲ್ಲಿನಚ್ಚಿನಿಂದ ಕಚ್ಚಿ ಬಿಡುವೆ ಈ ನಿನ್ನ ಚಂಗುಲಾಬಿಯನ್ನು.
ಥು, ಕ್ರೂರಿ ಕಾಮುಕ ನಿನಗೆ.
ಏಯ್ ಪಂಡ ದೈವದ ಬಾಮಿನಿ ಆರೇ
ಲೇ ಛೀ! ಕ್ರೂರಿ ಕಾಮುಕ, ನೀನೇನಾದ್ರೂ ಒಂದೇ ಒಂದು ಹೆಜ್ಜೆ ಇಟ್ಟಿದ್ದೆ ಆದ್ರೆ ನನ್ನ ಗಂಡ ಹರಿದು ತಿಂದು ಬರುತ್ತಾನೋ ನನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಆದ ನಂದೇ ಸಂದೇಶ್ ಕುಮಾರ್.
ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಪೊಲೀಸ್ ಆಫೀಸರನ್ನು ನನ್ನ ಜಿಂದಗಿಯಲ್ಲಿ ಬಹಳ ಜನ ನೋಡಿದ್ದೇನೆ.
ಯಾವತ್ತು ನೆನ್ಪಿಟ್ಕೋ.
ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಪ್ರೇಮದ ಪಿತ್ತ ನೆತ್ತಿಗೆ ಎರಸಬೇಡ. ಏಯ್ ಬಾರೆ,
ಲೇ ವಿಷಕಂಠ, ಒಂದು ಹೆಣ್ಣಿನ ಮುಂದೆ ಈ ರೀತಿ ಗರ್ಜನೆ ಮಾಡ್ತಾ ಇದೆಯಲ್ಲ, ನೀನ್ ಯಾವ ಪುಂಡ ಗಂಡಸೋ? ನೀನೊಬ್ಬ ಬಂಡ ಷಂಡ ಗಂಡ ನೀನು.
ಏಯ್
ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ಏ ಹುಚ್ಚು ಹಾದರದ ಹೆಣ್ಣೆ, ಈ ಪುಂಡ ಪುರುಷನಿಗೆ ಚಂಡ ಗಂಡನೆಂದು ನುಡಿದೆಯಾ? ಆದಷ್ಟು ಬಂಜಿ ಹೆಣ್ಣುಗಳು ಸಂಭೋಗ ಸರಸಕ್ಕೆ ಬಸುರಾಗಿ ವರ್ಷದೊಳಗೆ ಗಂಡು ಕೂಸಿಗೆ ಜನ್ಮ ಕೊಟ್ಟಿದ್ದಾರೆ ಈ ಸೃಷ್ಟಿಯಲ್ಲಿ, ಅದು ಈ ವಿಷಕಂಠನಿಗೆ. ಏ ಮುಗಿಯಿತು ನಿನ್ನ ಶೀಲದ ಕತೆ. ಏ ಆರಲೆ.
ಸಾವಿರಾರು ಸ್ತ್ರೀಯರಿಗೆ ಸಾವಿರಾರು ಸ್ತ್ರೀಯರಿಗೆ ಸರಸದ ಸರದಾರನೆನಿಸಿಕೊಂಡಿರುವ ಈ ವಿಷಕಂಠನಿಗೆ ಷಂಡನೆಂದು ಬೊಗಳಿದಳು. ಅದಕ್ಕೆ ನನ್ನ ಗಂಡಸ್ತನ ಪೋರಿಸಿ ತೋರಿಸಿದೆ ಈ ಸೊಕ್ಕಿನ ಸ್ತ್ರೀಗೆ. ಹೇ ದೀಪು, ಕಣ್ಣಿಟ್ಟ ಹೆಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನುವುದೇ ಈ ವಿಷಕಂಠನ ಕ್ಯಾರೆಕ್ಟರ್.
ಮನದಲ್ಲಿ ಆಶಯ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಕವಿತೆ ರಾಗ ಬೇರೆ, ನೀ ನಡೆವ ದಾರಿ ಬೇರೆ, ಮುಂದೇನು ಕಾಣಲಾರೆ, ನಿನ್ವಿಧಿಗೆ ತಾಳಲಾರೆ.
ಅಯ್ಯೋ ಪಾಪಿ, ಕೊನೆಗೂ ಕೊನೆಗೂ ನನ್ನ ಶೀಲವನ್ನು ಹಾಳು ಮಾಡ್ಬಿಟ್ಟಿಯಲ್ಲೋ ಪಾಪಿ. ನಾನೇನು ತಪ್ಪು ಮಾಡಿದಂತ ನನಗೆ ಈ ರೀತಿ ಶಿಕ್ಷೆ ಕೊಟ್ಟೆ? ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಈ ರೀತಿಯಾದ ಶಿಕ್ಷೆನ ಕೊಟ್ಟೆ? ನನ್ನ ಮೇಲೆ ಪ್ರಾಣವನ್ನು ಇಟ್ಟುಕೊಂಡಿರುವ ನನ್ನ ನನ್ನ ಸಂದೀಪನಿಗೆ ನಾನು ಏನಂತ ಹೇಳಿ? ಈಗಷ್ಟೇ ನನ್ನ ಕೊರಳಿಗೆ ತಾಳಿ ಕಟ್ಟಿ ಹೊರಗೆ ಹೋಗ್ತೀನಿ ಅಂತ ಹೇಳಿ ಹೋದ ಅವನು ಅವನು ಬರೋದ್ರೊಳಗೆ ನನ್ನ ಶೀಲವನ್ನೇ ಹಾಳು ಮಾಡಿಬಿಟ್ಟಿಯಲ್ಲೋ
ಹೊರಳಿದ ಹೂ.
ಪಾಪಿ. ಈಗ ತಾನೇ ಈಗ ತಾನೇ ಅರಳಬೇಕಾಗಿದ್ದ ಪುಷ್ಪವನ್ನ ಕಮರಿ ಕನವರಿಸಿ ಬಿಟ್ಟಿಯಲ್ಲ ಪಾಪಿ.
ಅರಳಿದ ಹೂವು, ದೇವರ ಮುಡಿಗೆ ಅಲಂಕರಿಸಬೇಕಾದ ಹೂವು ಇಂದು ಮಸಣದ ಹೂವಾಗಿದೆ ಈ ನಿನ್ನ ಬಾಳು.
ಲೇ ಕಿರಾತಕ, ನಿನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಿರಬಾರ್ದು. ನಿನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕು
ಏ ದೀಪ, ಮೊದಲು ಕೈ ಬಿಡು.
ಆಗ್ಲೂ ಲೇ, ನಿನ್ನಂತ ಪಾಪಿ ಸತ್ತಾಗ್ಲೇ.
ಹೇ, ನೀನು ಹೆಣ್ಣು, ನಾನು ಗಂಡು. ನನ್ನ ಎದೆ ಗುಂಡಿಯನ್ನು ಹಿಡಿಯುವಷ್ಟು ಧೈರ್ಯ ನಿನಗೆ? ಹೇ, ನಿನ್ನನ್ನು ಸುಮ್ಮನೆ ಬಿಟ್ರೆ ನನಗೆ ಅಪಾಯ ತಪ್ಪಿದ್ದಲ್ಲ. ಹಾ, ನೀನಿನ್ನು ಬದುಕಬಾರದು. ಹ್ಮ್, ಸೇರಿಕೋ ಸಾವಿನ ಸರಮನೆ. ಹಾ, ಇವಳ ಗಂಡ ಸಂದೀಪ್ ಬಂದನಂತೆ ಕಾಣುತ್ತದೆ. ಮೊದಲು ಇಲ್ಲಿಂದ ಕಾಲ್ ಕೀಳುವುದೇ ಒಳ್ಳೆಯದು. Good bye Deepa, good bye.
Deepa, ಏ ದೀಪ, ಯಾಕೆ ಏನಾಯಿತು ದೀಪ?
ಸ್ವಾಮಿ, ಏನಂತ ಹೇಳಿ ನಿಮಗೆ ತಕ್ಕಬೇಕಾದ ಈ ಹಾಲು ಆ ವಿಷ ಸರ್ಪ ವಿಷ ತುಂಬಿದ ಸರ್ಪದ ಪಾಲಾಯಿತು ಸ್ವಾಮಿ, ಸರ್ಪದ ಪಾಲಾಯಿತು.
ದೀಪ, ಇದೇನಿದು ರಕ್ತ? ಏನಾಯಿತೆಂದು ಹೇಳು ದೀಪ, ಹೇಳು.
ಏನಂತ ಹೇಳಿ, ಆ ಪಾಪಿ ನನ್ನ ಶೀಲ ಕೆಡಿಸಲು ಬಂದು ನನಗೆ ಗುಂಡು ಹಾರಿಸಿಕೊಂಡು
ದೀಪ, ಇದೇನು ಹೇಳುತ್ತಿರುವೆ ನೀನು? ಬೇಗ ಹೇಳು ದೀಪ, ಆ ಕ್ರೂರ ಕಾಮುಕ ಯಾರೆಂದು.
ಏನಂತ ಹೇಳಿ, ಏನಂತ ಹೇಳಿ ಸ್ವಾಮಿ?
ದೀಪ, ಮುಚ್ಚಿಡದೆ ಬಿಚ್ಚಿ ಹೇಳು ಈ ವಿಷಯವನ್ನು.
ಸ್ವಾಮಿ, ಅಮ್ಮ, ಅಯ್ಯೋ ಸ್ವಾಮಿ, ಸ್ವಾಮಿ, ನನ್ನ ಸಾವಿಗೆ ನನ್ನ ಸಾವಿಗೆ ಕಾರಣ ಕಾರಣ ಆ ಆ
ದೀಪಾ!
ನಶೀಲಗೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸದೆ ನಿನ್ನಲ್ಲಿಯೇ ಇಟ್ಟುಕೊಂಡು ಇಹಲೋಕ ತ್ಯಜಿಸಿ ಹೋದೆಯಾ ದೀಪ? ಈಗ ನೀನಿಲ್ಲದೆ ನಾನು ಹೇಗೆ ಈ ಭೂಮಿಯ ಮೇಲೆ ಬಾಳಲಿ ಹೇಳು ದೀಪ, ಹೇಳು. ಅಯ್ಯೋ ದೇವರೇ, ಇದೆಂತ ಆಟವಾಡಿ ನನ್ನ ಜೀವನದಲ್ಲಿ ನನ್ನ ಮನೆ ಬೆಳಗಬೇಕಾದ ದೀಪ ಬಿರುಗಾಳಿ ಬೀಸಿ ನಂದಿ ಹೋಯಿತೆ.
ಇಲ್ಲ, ನನ್ನ ದೀಪಾಲ ಬಾಳು ಹಾಳು ಮಾಡಿದವರಿಗೆ ಕೊಳ್ಳಿ ಇಟ್ಟಾಗಲೇ ನನ್ನ ದೀಪಾಲ ಆತ್ಮಕ್ಕೆ ಶಾಂತಿ. ಇದೇ ಈ ಸಂದೀಪನ ಶಪಥ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾ. ನಾಯಕ್ ನಹೀ ನಾಯಕ್ ಮೈ, जुल्मी बड़ा दुखदायक मैं, नायक नहीं खलनायक मैं, जुल्मी बड़ा दुखदायक मैं, ನಾಯಕ್ ಕಳ್ಳನಾಯಕ್ ನಾಯಕ್ ಖಳನಾಯಕ್.
ಮಂಜ ಎಡಕ್ ಬರ್ಲಿ, ಮಂಜ ಎಡಕ್ ಬರ್ಲಿ, ಎಡಕ್ ಬರ್ಲಿ, ಎಡಕ್ ಬರ್ಲಿ.
ಚದುರ ಜಗೋ ಜಾಗೋ ಚೂರು ಬದಲಾಗೋ, ವೈರಿ ಪಡೆಯನು ಬೇಗ ಸಂಹರಿಸೋ.
ಸಿಗರೇಟ್ ಹಚ್ಚಬೇಡ, ನಿಮ್ಮಪ್ಪ ಹೇಳ್ತಾನಿಲ್ಲ.
ಲೇ ರಾಜೇಂದ್ರ, ನಾನಾಡುವ ನುಡಿ ಕೇಳಿದರೆ ಸಾಕು, ಇಡೀ ಭೂಮಂಡಲವೇ ಗಡಗಡನೆ ನಡುಗುವುದು. ಅಂಥದ್ರಲ್ಲಿ ನನ್ನ ಭವ್ಯ ಬಂಗಲೆಗೆ ಬಂದು ನನ್ನ ಎದುರಿಗೆ ನಿಂತು ಸೊಕ್ಕಿನಿಂದ ಸಿಕ್ಕಂತೆ ಚೀರಾಡಿ ಹಾರಾಡಿ ಹೋದೆಯಾ ಮಗನೇ. ಇದರ ಪ್ರತೀಕಾರದ ಸೇಡು ನನ್ನ ಹೃದಯದಲ್ಲಿ ಅಗ್ನಿ ಪರ್ವತದಂತೆ ಪ್ರವೇಶಿಸಿ ಪುಟಿದೆದ್ದು ಪ್ರಜ್ವಲಿಸುತ್ತಿದೆ. ಲೇ ರಾಜೇಂದ್ರ, ಎಡ ಎತ್ತಿ ಬೋರ್ಗರೆದು ಬರುತ್ತಿರುವ ಘಟಸರ್ಪವು ಜೀವನ ಸಾಗಿಸಬಹುದು, ಆದರೆ ಈ ಭೂಮಿಯ ಮೇಲೆ ನರನಾಗನನ್ನು ಕೆಣಕಿ ಬದುಕಿ ಬಾಳುವುದು ಅದು ಎಂದಿಗೂ ಸಾಧ್ಯವಿಲ್ಲ. ಇದಾಗಿ ನರನಾಗ ಕೊಡುವ ಕಠೋರ ಸಂದೇಶ.
ನಿನ.